ಅವಮಾನಿಸಿರುವ ಮುನಿರತ್ನನಿಗೆ
ಲಜ್ಜೆಗೆಟ್ಟ ಮುನಿರತ್ನನಿಗೆ, ಮಾನಗೆಟ್ಟ ಶಾಸಕ ಮುನಿರತ್ನನಿಗೆ, ದಲಿತ ವಿರೋಧಿ ಮುನಿರತ್ನನಿಗೆ, ಮುನಿರತ್ನನನ್ನು ಶಾಸಕ ಸ್ಥಾನದಿಂದ ಅಮಾನತು ಮಾಡಿ,
ಅಮಾನತು ಮಾಡಿ, ಅಮಾನತು ಮಾಡಿ. ಮುನಿರತ್ನ ಕೇಳಿ ಆಕೆ ಅವನಿಗೆ ಬೇಡಿ. ಮುನಿರತ್ನ ಕೇಳಿ, ಮುನಿರತ್ನ ಕೇಳಿ, ಅನಾಗರಿಕ ಶಾಸಕ ಮುನಿರತ್ನನಿಗೆ, ಕಾಮುಕ ಮುನಿರತ್ನನಿಗೆ, ಮಹಿಳೆಯರ ಬಗ್ಗೆ ತುಚ್ಛವಾಗಿ ಮಾತನಾಡಿರುವ ಮುನಿರತ್ನನಿಗೆ, ಮಹಿಳೆಯರನ್ನು ಅಪಮಾನಿಸಿರುವ ಮುನಿರತ್ನನಿಗೆ, ಒಕ್ಕಲಿಗ ಜನಾಂಗ ವಿರೋಧಿ ಮುನಿರತ್ನನಿಗೆ, ದಲಿತ ವಿರೋಧಿ ಶಾಸಕ ಮುನಿರತ್ನನಿಗೆ, ದಲಿತ ವಿರೋಧಿ ಮಾಜಿ ಮಂತ್ರಿ ಬಿಜೆಪಿ ಶಾಸಕ ಮುನಿರತ್ನನಿಗೆ, ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ
ಧಿಕಾರ ಧಿಕಾರ.
ಶಾಸಕ ಮುನಿರತ್ನನ ಸ್ಥಾನ ವಜಾಗೊಳ್ಳಲಿ, ವಜಾಗೊಳ್ಳಲಿ,
ವಜಾಗೊಳ್ಳಲಿ, ವಜಾಗೊಳ್ಳಲಿ.
ಮುನಿರತ್ನನ ಶಾಸಕ ಸ್ಥಾನ
ವಜಾಗೊಳ್ಳಲಿ, ವಜಾಗೊಳ್ಳಲಿ.
ಶಾಸಕ ಮುನಿರತ್ನನ ಶಾಸಕ ಸ್ಥಾನ ಅವಿವೇಕಿ ಮುನಿರತ್ನನಿಗೆ, ಅನಾಗರಿಕ ಮುನಿರತ್ನನಿಗೆ ಫೋರ್ ಟ್ವೆಂಟಿ ಶಾಸಕ ಮುನಿರತ್ನನಿಗೆ
ವಜಾ ಧಿಕಾರ. ಧಿಕಾರ ಧಿಕಾರ. ಧಿಕಾರ ಧಿಕಾರ.
ಇತ್ತೀಚೆಗೆ ಶಾಸಕ ಬಿ ಜೆ ಪಿ ಶಾಸಕರಾದಂಥ ಮುನಿರತ್ನ ಒಬ್ಬ ಕಾಂಟ್ರಾಕ್ಟರ್ನ ಕುರಿತು ಲಂಚಕ್ಕೆ ಬೇಡಿಕೆಯನ್ನಿಟ್ಟು ಆತ ದುಡ್ಡು ಕೊಡೋದಕ್ಕೆ ವಿಫಲ ಆದಾಗ ಆತನನ್ನು ಕರೆಸಿ ಆತನ ಬಗ್ಗೆ ಹೀನಾಮಾನವಾಗಿ ಬೈದದ್ದಲ್ಲದೆ, ನೀನು ಒಕ್ಕಲಿಗನ, ನೀನು ಗೌಡ್ನ ಅಂತ ಕೇಳ್ತಾರೆ. ಗೌಡ ಅಂತ ಕೇ ಹೇಳಿದ್ಮೇಲೆ ನೀನು ಅದ್ಯಾಕೆ ಆ ಒಲಿನ ಸಹವಾಸ ಮಾಡಿದ್ಯಾ, ಏನು ಒಪ್ಕೊಂಡಿದ್ದೋ ಅದನ್ನು ತಂದು ಮಡಗ್ಬಿಡು ಮಗನೇ ಅಂತ ಹೇಳಿ ಮಾತನಾಡ್ತಕ್ಕಂಥದ್ದು ವಿಡಿಯೋ ಆಡಿಯೋ ಇವತ್ತು ಜಗಜ್ಜಾಹೀರಾಗಿದೆ. ಹಾಗಾಗಿ ಸ ಒಂದು ಕಡೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಅಪಮಾನ ಅಪ ಅಪರಾಧ ಆಗಿದ್ದರೆ, ಇನ್ನೊಂದು ಕಡೆ ಮಹಿಳೆಯರ ಬಗ್ಗೆ ತುಚ್ಛವಾಗಿ ಮಾತನಾಡಿರೋದು, ಇನ್ನೊಂದು ಕಡೆ ದಲಿತ ಸಮುದಾಯವನ್ನು ಹೀನಾಯವಾಗಿ ಆತ ಬೈದಿರತಕ್ಕಂಥದ್ದನ್ನು ಅದನ್ನು ಸ ಸಮುದಾಯವನ್ನು ಗುರಿಯಾಗಿಸ್ಕೊಂಡು ಹೀನಾಯವಾಗಿ ಮಾತನಾಡಿದ್ದಾರೆ. ಇವತ್ತು ಮಾಡ್ತಾ ಇರೋದು ಆತನಿಗೆ ಕಠಿಣ ಶಿಕ್ಷೆ ಆಗಬೇಕು. ಮುನಿರತ್ನನ ಈ ರೀತಿಯ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾನೆ, ಜೊತೆಗೆ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡಿದ್ದಾನೆ ಮತ್ತು ಮಹಿಳೆಯರ ಬಗ್ಗೆ ಭಾಳ ಕೀಳಾಗಿ ತುಚ್ಛವಾಗಿ ಮಾತನಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆತನನ್ನು ಶಾಸಕತ್ವದಿಂದ ರದ್ದು ಮಾಡಬೇಕು. ಒಂದು ವೇಳೆ ಏನಾದರೂ ಶಾಸಕತ್ವದಿಂದ ರದ್ದು ಆಗದೇ ಇದ್ದರೆ ಈ ಥರದವರೇ ಇಡೀ ಶಾಸನ ಸಭೆಯ ತುಂಬ ತುಂಬಿಕೊಳ್ಳತಕ್ಕಂಥ ದೊಡ್ಡ ಅಪಾಯ ಇನ್ನು ಮುಂದೆ ನಮಗಿದೆ. ಹಾಗಾಗಿ ಸಾರ್ವಜನಿಕರು ಸ ಈ ಸಮಾಜಗಳ ಇಡೀ ಸಮಾಜ ಸಮಾಜ ಸ್ವಲ್ಪ ಎಚ್ಚರಿಕೆಯಿಂದ ಇಂಥ ವ್ಯಕ್ತಿಗಳನ್ನು ಗಮನ ಇಂಥ ಸಂದರ್ಭ ಬಂದಾಗ ಅವ್ರನ್ನ ಖಂಡನೆ ಮಾಡಿ ಖಂಡಿಸಿ ಅವರನ್ನು ನಿಯಂತ್ರಿಸದೆ ಹೋಗ್ಬಿಟ್ರೆ ಇನ್ನು ಮುಂದೆ ಶಾಸಕ ಶಾಸಕರಾದಂಥವರೆಲ್ಲರೂ ಕೂಡ ಇದೇ ಥರ ತು ಇಡೀ ವಿಧಾನಸಭೆಯ ತುಂಬ ಇಂಥವ್ರು ಇಂಥ ಜನಗಳೇ ತುಂಬಿಕೊಳ್ತಾರೆ.
ಗುರುಪ್ರಸಾದ್ ಕೆರಗೋಡು.
ಇವತ್ತು ಎಲ್ಲರಿಗೂ ಈಗಾಗಲೇ ಗೊತ್ತಾಗಿದೆ, ಈಗಾಗಲೇ ನಮ್ಮ ರಾಜ್ಯ ಸಂಚಾಲಕರು ಇದ್ರ ಬಗ್ಗೆ ಮಾತನಾಡಿದ್ದಾರೆ. ನಮಗೊಂದು ಸೋಜಿಗದ ಸಂಗತಿ ಏನು ಅಂತಂದರೆ, ವಿಧಾನಸಭೆಗೆ ಆಯ್ಕೆಯಾಗುವಂಥ ಒಬ್ಬ ಶಾಸಕ, ಹಿಂದೆ ಮಾಜಿ ಮಂತ್ರಿಯಾಗಿದ್ದವರು, ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿದ್ದವರು, ಪಕ್ಷ ಬದಲಾವಣೆ ಮಾಡಿದವರು, ಇಂಥ ಶಾಸಕರು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡೋವಂಥವ್ರು, ಈ ದೇಶದ ಈ ನೆಲದ ಕಾನೂನಿನ ವಿರೋಧಿಗಳನ್ನು ಹೇಳಿಕೆಯನ್ನು ಕೊಡುವಂಥದ್ದು, ಮಹಿಳೆಯರ ಬಗ್ಗೆ ಅಪಮಾನಿತವಾಗಿ ನಡೆಯುವಂಥದ್ದು, ದಲಿತ ವಿರೋಧಿ ನೀತಿಗಳನ್ನು ಅವರು ಅನುಸರಿಸ್ತಾ ಇರೋದಕ್ಕೆ ಇದು ಪ್ರಾಜ್ಞ ಉದಾಹರಣೆ ಆಗಿದೆ. ಯಾಕೆಂದರೆ ಬೇರೆಯವರೆಲ್ಲ ಬೇರೆಯವ್ರ ಅಸ್ಪೃಶ್ಯತೆ ಆಚರಣೆ ಮಾಡಿದ್ರೆ ಬೇರೆಯವ್ರು ಆಗ್ತಾರೆ, ಆದರೆ ಶಾಸನ ಸಭೆಯಲ್ಲಿ ಶಾಸನ ಮಾಡೋಂಥವ್ರೆ ಅಸ್ಪೃಶ್ಯತೆಯನ್ನು ಅವರು ಮಾಡ್ತಾರೆ ಅನ್ನೋದಾದರೆ ಅವರು ಯಾವ ಮಟ್ಟದ ರಾಜಕಾರಣಿ ಆಗಿರ್ತಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಾಗಿ ಇಲ್ಲಿಂದ ದಲಿತ ಸಂಘರ್ಷ ಸಮಿತಿ ರಾಜ್ಯದಾದ್ಯಂತ ಈ ಧರಣಿ ಕಾರ್ಯಕ್ರಮವನ್ನು, ಹೋರಾಟವನ್ನು ಹೆಚ್ಚುಗೊಳಿಸುತ್ತೆ. ಅವರನ್ನು ಶಾಸಕ ಸ್ಥಾನದಿಂದ ಅನರ್ಹಗೊಳಿಸೋವರೆಗೂ ದಲಿತ ಸಂಘರ್ಷ ಸಮಿತಿ ತನ್ನ ಚಳುವಳಿಯನ್ನು ಬಿಡೋದಿಲ್ಲ. ಅವರಿಗೆ ಕಠಿಣ ಶಿಕ್ಷೆ ಆಗೋವರೆಗೂ ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ ಅಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ. ಹಾಗೆ ವಿಧಾನಸಭಾಧ್ಯಕ್ಷರು ಕೂಡಲೇ ಈ ಬಗ್ಗೆ ಶೀಘ್ರವಾಗಿ ತನಿಖೆ ನಡೆಸಿ ಅವರಿಗೆ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕಂತಲೂ ಕೂಡ ನಾವು ಆಗ್ರಹಿಸ್ತೇವೆ. ಕೃಷ್ಣಮೂರ್ತಿ, ಬೆಂಗಳೂರು ವಿಭಾಗೀಯ ಸಂಘಟನಾ ಸಂಚಾಲಕ.